ಶ್ರೀಯುತ ಪ್ರವೀಣ್ ಪುಟ್ಟಣ್ಣ ಸರ್ ಅವರಿಗೆ ಶ್ರೀಯುತ ಜಮೀರ್ ಪಾಷಾ ಅವರಿಂದ ಗೌರವಾರ್ಪಣೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಹೊನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ
ಸರ್ ಅವರಿದ್ದಾರೆ, ದಯವಿಟ್ಟು ಬನ್ನಿ ಸರ್. ಮಾನ್ಯರಿಗೆ ನಮ್ಮ ಭೋಸ್ಲೆ ಬಾಗಲಕೋಟೆ ಅವರಿಂದ ಗೌರವಾರ್ಪಣೆ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ. ಹೊನ್ನಂಬಾಡಿಯ ಕಟ್ಟಿಸಿದ ಭಾರತ.
ನಮ್ಮ ಡಿಸ್ಕವರಿ ಚಾನೆಲ್ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಶ್ರೀಯುತ ಸೋಮಶೇಖರ್ ಬಿ ಸರ್ ಅವರು ಈಗಾಗಲೇ ನಮ್ಮೆಲ್ಲರಿಗೂ ಕೂಡ ಶುಭವನ್ನ ಹಾರೈಸಿ ಮುಖದಲ್ಲಿ ಸಾರಥ್ಯದಲ್ಲಿ ಕಾರ್ಯಕ್ರಮ ಬಹಳ ಸೊಗಸಾಗಿ ಮೂಡಿ ಬರ್ತಾ ಇದೆ ಬಂಧುಗಳೇ. ಅವರೊಟ್ಟೊಟ್ಟಿಗೆ ನಮ್ಮ ಆಹ್ವಾನಿತ ಅತಿಥಿಗಳು ಕೂಡ ನಮ್ಮ ಇಂದಿನ ವೇದಿಕೆಯನ್ನು ಹಂಚ ಇಂದಿನ ನಮ್ಮ ಕಾರ್ಯಕ್ರಮ ಪರಿಪೂರ್ಣ ಚಪ್ಪಾಳೆಯನ್ನ ತಟ್ಟಿ ಅಂತ ಹೇಳೋ ಧೈರ್ಯ ನನ್ನಲ್ಲಿಲ್ಲ, ಆದ್ರೂ ಕೂಡ ಅವಾಗ ಅವಾಗ ನಾನು ನೆನಪು ಮಾಡ್ತೇನೆ.
ಮಾಧ್ಯಮ ಲೋಕದವರು ಇದನ್ನ ನೀವು ಇದೀರಾ, ನಿಮ್ಮನ್ನು ಹೊಗಳಬೇಕು, ನಿಮ್ಮನ್ನು ಹೆಚ್ಚುಗಾರಿಕೆಯಿಂದ ಮಾತನಾಡಬೇಕು ಅನ್ನೋದನ್ನ ನಾನು ತಲೆಯಲ್ಲಿ ಇಟ್ಕೊಂಡು ಹೇಳ್ತಾ ಇಲ್ಲ ಬಂಧುಗಳೇ. ನಿಜಕ್ಕೂ ನಾನು ಒಂದು ಕಾಲದಲ್ಲಿ ಮಾಧ್ಯಮದಲ್ಲಿ ಕೆಲಸ ಮಾಡಿದ್ದೀನಿ, ಅದ್ರ ನೋವು ಏನು ಅನ್ನೋದು ನನಗೆ ಗೊತ್ತಿದೆ ಬಂಧುಗಳೇ. ಹಾಗಾಗಿ ಹೇಳ್ತಾ ಇದ್ದೀನಿ, ಎಲ್ಲವನ್ನ ಬಿಟ್ಟು ನಮ್ಮದನ್ನ ಎಲ್ಲದನ್ನ ಬಿಟ್ಟು ಯಾರಾದ್ರೂ ಕೆಲಸ ಮಾಡ್ತಾರೆ ಅಂದ್ರೆ ಒಂದು ಪೊಲೀಸ್ ಇಲಾಖೆ, ಮಾಧ್ಯಮದ ಇಲಾಖೆ, ಮತ್ತೊಂದು ವೈದ್ಯಕೀಯ ವೃತ್ತಿ ಅಂತ ಬಹಳ ಶ್ರೇಷ್ಠವಾಗಿರುವಂತ ಸಮಾಜದ ಕಣ್ಣ
ಅಸೋಸಿಯೇಷನ್ ಅಂತ ತಿಳ್ಕೊಂಡು ಇದು ಉತ್ತರ ಕರ್ನಾಟಕದ ಕೇಬಲ್ ಆಪರೇಟರ್ಗಳಿಗೆ ಅತ್ಯಂತ ಅವಶ್ಯಕತೆ ಆಗಿರ್ತಕ್ಕಂಥ ಒಂದು ಅಸೋಸಿಯೇಷನ್. ಯಾಕಂತಂದರೆ ಇವತ್ತು ನಾವು ಇಲ್ಲಿಂದ ಸುಮಾರು ಏನಪ್ಪ ಅಂತಂದರೆ ಬೆಂಗಳೂರಿಗೆ ನಾವು ಹೋಗಬೇಕು, ಪ್ಯಾಟ್ರಿಕ್ ರಾಜು ಅವ್ರಿಗೆ ಭೇಟಿ ಆಗಬೇಕು.
ತಮ್ಮ ಅಭಿಮಾನವನ್ನ ಶಾರ್ಟ್ ಆಗಿ ಸ್ವೀಟ್ ಆಗಿ ನಮ್ಮೊಂದಿಗೆ ಹಂಚಿಕೊಂಡಂತ ಸರ್ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಬಂಧುಗಳೇ, ನಮ್ಮ ಕಾರ್ಯಕ್ರಮದ ವಿಶೇಷ ಅತಿಥಿಗಳಾಗಿರುವಂತ ಶ್ರೀಯುತ ಅಶೋಕ್ ಚಿಕ್ಕೋಡಿ ಸರ್ ಅವರು ನಮ್ಮೊಂದಿಗಿದ್ದಾರೆ.
ಅಲ್ಲಿ ಕರ್ನಾಟಕ ಕೇಬಲ್ ಅಸೋಸಿಯೇಷನ್ ಒಂದು ಸಂಘಟನೆಯನ್ನು ಈಗಾಗಲೇ ಪ್ಯಾಟ್ರಿಕ್ ರಾಜು ಅವರು ಮಾಡಿದ್ರು. ಆದರೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಸಾಕಷ್ಟು ಕೇಬಲ್ ಆಪರೇಟರ್ಗಳು, ರೂರಲ್ ಏರಿಯಾದಲ್ಲಿ ಇರತಕ್ಕಂಥ ಕೇಬಲ್ ಆಪರೇಟರ್ಗಳಿಗೆ ನಮಗೆ ಒಂದು ಒಂದು ಇಂಥ ಅಪ್ರ ಅಸೋಸಿಯೇಷನ್ ಬೇಕಾಗಿತ್ತು.
ಅವರು ಒಂದೆರಡು ನುಡಿಗಳನ್ನ ನಮ್ಮೊಂದಿಗೆ ಹಂಚ್ಕೊಳ್ಬೇಕಾಗಿ ವಿನಂತಿ.
ಆ ಮುಖೇನ ಏನಪ್ಪ ಅಂತಂದರೆ ಇವತ್ತು ಈ kalyana karnataka ಕೇಬಲ್ ಅಸೋಸಿಯೇಷನ್ ಪ್ರಾರಂಭ ಮಾಡಿರ್ತಕ್ಕಂಥ ಈ ಪದಾಧಿಕಾರಿಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಎಲ್ಲರಿಗೂ ಕೂಡ ನಮ್ಮ ಕೇಬಲ್ ಅಸೋಸಿಯೇಷನಿಂದ, ನಮ್ಮ ರೂರಲ್ ಏರಿಯಾ ಅಂದರೆ ಬಿಜಾಪುರ ಜಿಲ್ಲೆಯಿಂದ ಬಂದಿರತಕ್ಕಂಥ ನಾವು ಕೇಬಲ್ ಆಪರೇಟರ್ಗಳು ಇವತ್ತು ಸುಮಾರು ಏನಪ್ಪ ಅಂತಂದರೆ ನಾಲ್ಕು ತಾಸಿನೊಳಗೆ ಏನಪ್ಪ ಅಂತಂದ್ರೆ ನಾವು ಹುಬ್ಳಿ ಮುಟ್ಬೋದು.
ಇವತ್ತಿನ ದಿವಸ ನಮ್ಮ ಕರ್ನಾಟಕದಲ್ಲಿರುವಂಥ ಎಲ್ಲ ಎಮ್ ಎಸ್ ಒಗಳಿಗೆ ಮತ್ತು ಎಲ್ ಸಿಗಳಿಗೊಂದು
ಅದನ್ನೇ ಬೆಂಗಳೂರಿಗೆ ಅಂತಂದರೆ ನಾವು ಹನ್ನೆರಡು ತಾಸು ಜರ್ನಿ ಮಾಡಬೇಕು. ಇಂಥ ಒಂದು ಈ ಸಂಘಟನೆಯನ್ನು ಮಾಡಿರ್ತಕ್ಕಂಥ ಆ ಎಲ್ಲ ಪದಾಧಿಕಾರಿಗಳು ನಾನೇನಪ್ಪ ಅಂದ್ರೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಮೊದಲನೇದಾಗಿ.
ಹೊಸ ಅಸೋಸಿಯೇಷನ್ ಉದ್ಘಾಟನೆ ಆಗಿದೆ.
ಎರಡನೇದಾಗಿ ಏನಪ್ಪ ಅಂತಂದರೆ ಈ ಮಾಡಿರ್ತಕ್ಕಂಥ ಸಂಘಟನೆಗೆ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಕೇಬಲ್ ಆಪರೇಟರ್ಗಳು ಕೂಡ
ಇದರ ಹೆಸರು Kalyana Karnataka digital M S O association ಅಂತ ಇವತ್ತು ಉದಯ ಆಗಿದೆ. ಈ ಅಸೋಸಿಯೇಷನ್ ವತಿಯಿಂದ ಇವತ್ತು ಇಲ್ಲಿ ನಮ್ಮ ಸಭೆಗೆ ಬಂದಂಥ ಎಲ್ಲ ಎಮ್ ಎಸ್ ಒಗಳಿಗೆ ಹಾಗೂ ಎಲ್ ಸಿಗಳಿಗೆ ಇನ್ನೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ.
ಉತ್ ಉತ್ತರ ಉತ್ತ ಉತ್ ಉತ್ತರ ಕರ್ನಾಟಕದ ಯ ಉತ್ತರ ಕರ್ನಾಟಕದ ಎಲ್ಲ ಕೇಬಲ್ ಆಪರೇಟರ್ಗಳು ಅವರಿಗೆ ತುಂಬ ಹೃದಯ ಸ್ವಾಗತ ಮತ್ತು ಸಹಕಾರವನ್ನು ನೀಡ್ತಾ ಇದ್ದೇವೆ. ಅದ್ರ ಜೊತೆಗೇ ಅವರ ಸಂಘಟನೆಗೆ ಬಲವನ್ನು ಕೊಡ್ತಾ ಇದ್ದೇವೆ. ಅದಕ್ಕಾಗಿ ಏನಪ್ಪ ಅಂತಂದರೆ ಈ ಸಂಘಟನೆ ಇವತ್ತು ಅತ್ಯಂತ ಯಶಸ್ವಿಯಾಗಿತ್ತು ಮತ್ತು ಅಷ್ಟೇ ಅವರ ಏನಪ್ಪ ಅಂತಂದರೆ ಈ ಮಾಡಿದ್ದು ಅತ್ಯಂತ ಸಮರ್ಥನವಾಗಿದೆ.
ಅದೇ ರೀತಿ ಈ ಒಂದು ಅಸೋಸಿಯೇಷನ್ಗೆ ಕರೆಗೆ ಓಗೊಟ್ಟು ಇಲ್ಲಿ ನಮ್ಮ ಬ್ರಾಡ್ಕಾಸ್ಟ್ಗಳು ಎಲ್ಲರೂ ಬಂದಿದ್ದಾರೆ.
ಅವರಿಗೆ ನಾವು ಸಂಪೂರ್ಣ ಬೆಂಬಲವನ್ನು ಕೊಡ್ತೇವೆ. ಇನ್ನು ಜಿಲ್ಲಾವಾರು ಏನಪ್ಪ ಅಂದರೆ ಈ ಸಂಘಟನೆಯನ್ನು ಮಾಡಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಅವರೆಲ್ಲರಿಗೂ ಇನ್ನೊಮ್ಮೆ ನಮ್ಮ ಕಲ್ಯಾಣ ಕರ್ನಾಟಕ ಬಯಸ್ತಾ ಇದ್ದೀನಿ.
ನನ್ನ ಹೆಸರು ಶ್ರೀಧರ್ ಕೆ ನಾಡಗೌಡ್, ದೇವರಹಿಪ್ಪರಗಿ.
ಉದ್ದೇಶ ಅಂದರೆ ನಾವು ಅಲ್ಲಿ ಹೋಗಿ ನಾವು ಇನ್ನೊಬ್ಬರಿಂದ ಇನ್ನೊಬ್ಬರಿಗೆ ಪರಿಚಯ ಆಗ್ತಾ ಇದ್ವಿ.
ಇನ್ನು ನಾವು ಟೆಕ್ನಾಲಜಿಯನ್ನು ಯಾವ ರೀತಿ ಬಳಸ್ಕೊಳ್ಕೊಂಡು ಹೋಗಬೇಕು ಅಂತ ನಿಮ್ಗೆಲ್ಲರಿಗೂ ಇದೆ.
ಇದು ನಾವು kalyana karnataka ಹಿಂದುಳಿದ ಒಂದು ಪ್ರದೇಶವಾಗಿದ್ದರಿಂದ ನಾವು ಎಲ್ಲ ಒಂದು ಸಂಘಟಿತರಾಗಿ ಒಂದು ಒಗ್ಗಟ್ಟಾದಾಗ ನಮಗೆ ಒಂದು ಬಲ ಸಿಗುತ್ತೆ ಒಂದೇ ಒಂದು ಕಾರಣದಿಂದ ನಾವೊಂದು ಈ ಒಂದು ಅಸೋಸಿಯೇಷನ್ ಮಾಡ್ತಾ ಇದ್ವಿ.
ನೋಡಿ, ಇವತ್ತು ನಾವು ಕಾರ್ಬೆಟ್ರು ಅಥವಾ ನಾವು ಡಿಶ್ ಹಾಕೊಂಡು ಇಲ್ಲ ಅನಲಾಗ್ ಸಿಸ್ಟಮ್ ಚಾಲು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಈ ಅಸೋಸಿಯೇಷನ್ ಉದ್ದೇಶ ಏನಂದರೆ ಒಗ್ಗಟ್ಟು, ಒಗ್ಗಟ್ಟಿಗೆ ಬಲವಿದೆ ಅಂತ ಒಂದು ತೋರಿಸುವಂಥ ಶಕ್ತಿಯ ಒಂದು ಯೋದಿಗೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ.
ಈಗ ಅದು ಚೇಂಜ್ ಆಗಿ ಪಿನ್ ಕೋಡರ್ಸ್ ಬಂತು, ಕ್ಯಾಮ್ I R D ಬಂತು, ಮಾರ್ಕ್ಸ್ ಬಂತು, ನಮ್ಮ ಅಲ್ಲಿ ಹೈಸ್ಕೂಲ್ ಇನ್ಸ್ಟಾಲ್ ಮಾಡಿದಾಗ ಡಿಜಿಟಲ್ ಸರ್, ನಾವು ಸ್ವಲ್ಪ ಹತ್ತು ಹನ್ನೆರಡು ಜಿಲ್ಲೆಯಿಂದ ನಾವು ಈ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದೀವಿ.
ಆ ಒಗ್ಗಟ್ಟಿನಲ್ಲಿ ನಾವು ಸಕ್ಸಸ್ ಕಾಣ್ತೀವಿ ಎಂಬ ಒಂದು ಹೆಮ್ಮೆ ನಮಗಿದೆ ಎಂಬ ಒಂದು ಸಂತೋಷ.
ಎಲ್ಲರೂ ಎಲ್ಲ ಜಿಲ್ಲೆವಾರು ಎಲ್ಲ ಎಮ್ ಎಸ್ ಒಗಳು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಏನಂದರೆ ನಾನ್ ಆಪರೇಟರ್ ಕಿರೀಟ ವಿಚಾರವಾಗಿ ನಾವು ಎಲ್ಲರೂ ಒಗ್ಗಟ್ಟಾಗಿದ್ದಾಗ ನಮ್ಮ ನಾನ್ ಆಪರೇಟರಿಂದ ನಾವು ನಮ್ಮ ಆಪರೇಟರ್ನ ರಕ್ಷಿಸ್ಬೋದು. ಒಂದೇ ಒಂದು ಉದ್ದೇಶ ನಮ್ಮದು ದೃಢವಾಗಿರೋದ್ರಿಂದ ಈ ಒಗ್ಗಟ್ಟಿಗಾಗಿ ನಾವು ಈ ಒಂದು ಸಂಘಟನೆ ಮಾಡಿದ್ದೀವಿ ಹೊರತು ಬೇರೆ ಯಾವ ಒಂದು ಉದ್ದೇಶ ನಮ್ಮಲ್ಲಿಲ್ಲ ಎಂಬುದಕ್ಕೆ ಈ ಒಂದು ಸರ್, ನಮ್ಮ ಹೆಸರು ಸೋಮಶೇಖರ್ ಅಂತೇಳಿ, ಆ, ಗಂಗಾವತಿಯಿಂದ ಮಾತಾ ಗಂಗಾವತಿ ಮಾತಾಡ್ತೀನಿ.
ನಿಮ್ಮ ಹೆಸರು?
Okay sir.